ಈಗ ಈಗ ಯತ್ನಾಳರು ರಾಜ್ಯದಾದ್ಯಂತ ಲಿಂಗಾಯತ ಮಠಗಳಿಗೆ ಓಡಾಡಿ ಒಂದು ಬೆಂಬಲ ತಗೊಳ್ಳುವಂಥ ಪ್ರಯತ್ನದಲ್ಲಿ ನಿರತರಾಗ್ತಾರಂತೆ. ಅಂದರೆ ಯಡಿಯೂರಪ್ಪ ವಿಜಯೇಂದ್ರ ಅಷ್ಟೇನಾ ಲಿಂಗಾಯತ ನಾಯಕರು, ನಾವಿಲ್ಲವಾ ಅಂತ. ಒಂದು ರೀತಿಯಲ್ಲಿ ಆ ಲಿಂಗಾಯತ ನಾಯಕತ್ವ ಅನ್ನೋ ಸಿಂಹಾಸನ ಖಾಲಿ ಇದೆ ಎಂ ಬಿ ಪಾಟೀಲ್ ರೀ. ಈಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ ನಂತರ ವಿಜಯೇಂದ್ರ ಅವರು ಅದನ್ನು ಕ್ಲೇಮ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ.
ನೋಡಿ ನೋಡಿ ಈಗ ಯಾರು
ಬಟ್ ಆ ಸಿಂಹಾಸನ ಬೈ ಆ್ಯಂಡ್ ಲಾರ್ಜ್ ಖಾಲಿ ಇದೆ. ನಿಮ್ಮ ಪ್ರಯತ್ನ ಅದಕ್ಕೆ? ಈ ರಾಜ್ಯದ ಲಿಂಗಾಯತ ನಾಯಕತ್ವ ನನ್ನ ನನ್ನದಪ್ಪ ಅಂತ
ನೋಡಿ ನಮ್ಮ ನೋಡಿ ಈಗ ನಾವು ಯಾರೂ ನಾವು ಬಯಸಿದರೆ ನಾಯಕ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ಅಂಡರ್ಸ್ಟ್ಯಾಂಡ್, ಜನ ನಿಮ್ಮನ್ನು ಮಾಡಬೇಕಾಗ್ತದೆ. ಸ್ವಯಂ ಘೋಷಿತವಾಗಿ ನಾನು ಲಿಂಗಾಯತ್ ನಾಯಕ, ನಾನು ದಲಿತ್ ನಾಯಕ, ನಾ ಒಕ್ಕಲಿಗರ ನಾಯಕ, ಪೀಪಲ್ ಹ್ಯಾಸ್ ಟು ಟೆಲ್. ಯಡಿಯೂರಪ್ಪವ್ರಿಗೆ ಜನ ಹೇಳಿದರು, ಹಾಂ ಹೋಯ್ತು,
ಹೋಗೋರ್ಗೆ ಹೋಯ್ತು ಮೆಸೇಜು, ನೀವು ಹೇಳಿ. ಎಸ್ ಎಸ್ ಓಕೆ
ನಾ ಯಾರಿಗೂ ಹೋಗಿಲ್ಲ ನನ್ನ ಮೆಸೇಜ್. ಯಾರಿಗೆಲ್ಲ ಎದುರು ಹೇಳ್ತೀನಿ ನಾನು, ಯಾರು ಎಲ್ಲರಿಗೂ. ಈಗ ಯಡಿಯೂರಪ್ಪನವ್ರಿಗೆ oh he was he was a Lingayat leader,
ಹ್ಞೂ
Veerendra Patil was a Lingayat leader.
S
ಯತ್ನಾಳು ಕೂಡ ಈಗ ಅವರು ಮೇಜರ್ಲಿ ಫೋಕಸ್ಡ್ is Hindutva ಅಂತಾರೆ, ಬಟ್ ಅಗೇನು ಸಬ್ಸೆಕ್ಟ್ ಬರ್ತದೆ. ಸಬ್ಸೆಕ್ಟಾಗಿ is little popular, ಅದ್ರಾಗೇನಿದೆ ಎರಡು ಮಾತಿಲ್ಲ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.